Best composition by Venkat Narayan. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಇದನ್ನು. ಆಮೇಲೆ ಇದರ ಬರವಣಿಗೆ, ಇದರಲ್ಲಿ ಬಹಳ ಒಳ್ಳೆಯ ಸಾಲು, ನಾಲ್ಕನೇ ಸಾಲಿದೆ. ಹೇಳು, ಕುಂತರು ನಿಂತರು ವಿತೌಟ್ ರಿದಮ್.
ಕುಂತರು ನಿಂತರು ನಿನ್ನ ಧ್ಯಾನ, ನಿಲ್ಲದ ತುಂತುರು ನಿನ್ನದೇನಾ. ಕುಂತರು ನಿಂತರು ನಿನ್ನದೊಂದೇ ಧ್ಯಾನ, ಕೊಲ್ಲುವ ಮಂಪರು ನಿನ್ನದೇನಾ.
That is quality. ಕೊಲ್ಲುವ ಮಂಪರು ನಿನ್ನದೇನ, most best line used in Kannada songs. Best line ಬರ್ದಿರೋದು ಯಾರಿದು? ಯಾರಿಗಾದ್ರೂ ಗೊತ್ತಾ ಯಾರು ಬರ್ದಿದ್ದಾರೆ?
Sir, Harish Shrunga sir.
ಎಲ್ಲೇ ಇದ್ರು ಅವರು ಈ ಕಾರ್ಯಕ್ರಮ ನೋಡ್ತಾ ಇದ್ರೆ ಆತ್ಮವಿಶ್ವಾಸ ಕಳ್ಕೊಳ್ಳದೆ ಹೀಗೆ ಒಳ್ಳೊಳ್ಳೆ ಗೀತೆಗಳನ್ನ ಹೆಚ್ಚಾಗಿ ಕನ್ನಡಕ್ಕೆ ಬರೀಬೇಕು ಅಂತ ನಾವು ಇಲ್ಲಿಂದ ಅವ್ರಿಗೆ ಹಾರೈಸ್ತಾ ಇದ್ದೇವೆ.